ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ನಾಳಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಛಾಯಾ ಸೂರ್ಯನಿಗೆ ಫೋನ್ ಮಾಡಿ, ನಾನು ಸ್ವಲ್ಪ ಹೊರಗಡೆ ಹೋಗಬೇಕು, ಬಂದು ಪಿಕಪ್ ಮಾಡ್ತೀರಾ ಅಂತ ಕೇಳಿದಾಗ ಸೂರ್ಯ ಸರಿ ಅಂತ ಛಾಯನ್ ಕರ್ಕೊಂಡು ಏಜೆನ್ಸಿ ಹತ್ರ ಬಂದು ಬಿಡ್ತಾನೆ. ಆಗ ಛಾಯಾ ಏಜೆನ್ಸಿ ಒಳಗೆ ಹೋಗಿ ಕೆನಡಕ್ಕೆ ರಿಟರ್ನ್ ಟಿಕೆಟ್ ಬುಕ್ ಮಾಡಿ ಅಂತ ಹೇಳಿದ್ದೀನಿ, ಬುಕ್ ಮಾಡಿದ್ರಾ ಅಂತ ಕೇಳಿದಾಗ ಏಜೆನ್ಸಿ ಅವ್ರು ಹೇಳ್ತಾರೆ, ಬುಕ್ ಮಾಡಿದ್ದೀವಿ ಮೇಡಮ್ ಅಂತ ಹೇಳ್ತಾ, ನಿಮ್ಮನ್ನು ಹುಡುಕಿಕೊಂಡು ನಿನ್ನೆ ಯಾರೋ ಬಂದಿದ್ರು ಅಂತ ಹೇಳಿದಾಗ ಛಾಯಾ ಹೇಳ್ತಾಳೆ, ಎಲ್ಲ ನನ್ನ ಅಡ್ರೆಸ್ಸನ್ನು ಹೇಳಿಬಿಟ್ರಾ ಅಂತ ಕೇಳಿದಾಗ ಏಜೆನ್ಸಿ ಅವರು ಹೇಳ್ತಾರೆ, ಸಾರಿ ಮೇಡಮ್, ನಾವು ಹಾಗೆಲ್ಲ ಯಾರ ವಿಷಯನೂ ಬೇರೆಯವ್ರ ಬಳಿ ಹೇಳೋದಿಲ್ಲ, ಅದು ನಮ್ಮ ರೂಲ್ಸ್ನಲ್ಲೇ ಇಲ್ಲ, ನಾನು ನಿಮ್ಮ ವಿಷಯನ ಅವ್ರಿಗೆ ಹೇಳಲಿಲ್ಲ ಅಂತ ಹೇಳಿದಾಗ ಛಾಯಾ ಕೇಳ್ತಾಳೆ, ಯಾರು ಬಂದಿರೋದು ನನ್ನನ್ನು ಹುಡ್ಕೊಂಡು ಅಂತ ಹೇಳಿದಾಗ ಏಜೆನ್ಸಿ ಅವ್ರು ಹೇಳ್ತಾರೆ, ನಿಮ್ಮನ್ನು ಹುಡ್ಕೊಂಡು ಇಬ್ಬರು ಗಂಡ ಹೆಂಡತಿ ಬಂದಿದ್ದಾರೆ ಅಂತ ಹೇಳಿದಾಗ ಛಾಯನ್ಗೆ ಶಾಕ್ ಆಗುತ್ತೆ. ಆಗ ಛಾಯಾ ಹೇಳ್ತಾಳೆ, ಅವ್ರ ಹೆಸರೇನಾದರೂ ಹೇಳಿದ್ರಾ ಅಂತ ಹೇಳಿದಾಗ ಏಜೆನ್ಸಿಯವರು ನೆನಪು ಮಾಡಿಕೊಂಡು, ಹಾಂ ಮೇಡಮ್ ಈಗ ನೆನಪಾಯಿತು, ಅವ್ರ ಹೆಸರು ಮನೋಜ್ ಅಂತ, ಅವ್ರ ಹೆಂಡತಿ ಕೂಡ ಜೊತೆಯಲ್ಲಿದ್ದರು ಅಂತ ಹೇಳಿದಾಗ ಛಾಯನ್ಗೆ ಶಾಕ್ ಆಗುತ್ತೆ. ಆಗ ಛಾಯಾ ಮನಸ್ಸಲ್ಲೇ ಅಂದ್ಕೊಳ್ತಾಳೆ, ಇವರೇನಾದರೂ ನನ್ನನ್ನು ಹುಡ್ಕೋದಕ್ಕಿಂತ ಮುಂಚೆ ನಾನು ಕೆನಡಕ್ಕೆ ರೀಚ್ ಆಗಬೇಕು ಅಂತ ಬೇಗ ಅಲ್ಲಿಂದ ಏಜೆನ್ಸಿಯಿಂದ ಹೊರಡ್ತಾಳೆ ಛಾಯಾ. ತಕ್ಷಣ ಛಾಯಾ ಸೂರ್ಯನ ಗಾಡಿಯಲ್ಲಿ ಬಂದು ಕೂತ್ಕೊಂಡಾಗ ಸೂರ್ಯ, ಏನು ಮೇಡಮ್ ಇಲ್ಲಿಗೆ ಬಂದಿರೋದು ಅಂತ ಕೇಳಿದಾಗ, ಏಜೆನ್ಸಿಯಲ್ಲಿ ರಿಟರ್ನ್ ಟಿಕೆಟ್ ಬುಕ್ ಮಾಡೋದಿತ್ತು, ನಾಳೆನೇ ನಾನು ಕೆನಡಕ್ಕೆ ಹೋಗ್ತಿದ್ದೀನಿ, ಏರ್ಪೋರ್ಟಲ್ಲಿ ನಾಳೆ ನೀವು ನನ್ನನ್ನು ಬಿಡಬೇಕು ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಸರಿ ಮೇಡಮ್, ನೀವು ಹೇಳಿದ ಟೈಮ್ಗೆ ಸರಿಯಾಗಿ ಬರ್ತೀನಿ ನಾಳೆ ಅಂತ ಹೇಳ್ತಾನೆ. ಸರಿ ಅಂತ ಸೂರ್ಯನ ಕಾರಲ್ಲಿ ಕೂತ್ಕೊಂಡು ಛಾಯಾ ಹೋಗ್ತಾ ತನ್ನ ಗೆಳತಿಗೆ ಫೋನ್ ಮಾಡಿ, ಬನಶಂಕರಿಯಲ್ಲಿ ಒಂದು ಪಾರ್ಲರ್ ಇದೆಯಲ್ಲ, ಅದು ಇವಾಗಲೂ ಇದೆಯಾ ಅಂತ ಕೇಳಿದಾಗ ಅವಳ ಗೆಳತಿ ಇಲ್ಲ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಏನು ಮೇಡಮ್ ಪಾರ್ಲರ್ ಹುಡುಕ್ತಿದ್ದೀರಾ, ನನಗೆ ಪರಿಚಯ ಇರೋ ಒಂದು ಪಾರ್ಲರ್ ಇದೆ, ಅಲ್ಲಿ ಹೋಗಿ ನಾನು ಗಾಡಿ ನಿಲ್ಲಿಸ್ತೀನಿ, ನೀವು ಅದೇ ಪಾರ್ಲರ್ಗೆ ಹೋಗಿ ಅಂತ ಸೂರ್ಯ ರೋಹಿಣಿ ಪಾರ್ಲರ್ ಎದುರುಗಡೆ ಹೋಗಿ ಕಾರ್ ನಿಲ್ಲಿಸ್ತಾನೆ. ಛಾಯಾ ಪಾರ್ಲರ್ ಒಳಗಡೆ ಹೋಗಿ ಎಕ್ಸ್ಕ್ಯೂಸ್ ಮೀ ಮೇಡಮ್ ಅಂತ ಹೇಳಿದಾಗ ರೋಹಿಣಿ ತಿರುಗಿ ನೋಡ್ತಾಳೆ. ನೋಡಿ ಛಾಯನ್ ನೋಡಿ ಶಾಕ್ ಆಗತ್ತೆ. ಆಗ ರೋಹಿಣಿ ಯೋಚನೆ ಮಾಡ್ತಾಳೆ, ಇದೇ ಹುಡುಗಿ ತಾನೇ ನಮ್ಮ ಮನೋಜನ್ಗೆ 27 ಲಕ್ಷ ಮೋಸ ಮಾಡಿ ತಗೊಂಡು ಹೋಗಿರೋದು ಅಂತ ಯೋಚನೆ ಮಾಡ್ತಿರುವಾಗ ಛಾಯಾ ಹೇಳ್ತಾಳೆ, ಏನು ಮೇಡಮ್ ಯೋಚನೆ ಮಾಡ್ತಿದ್ದೀರಾ, ನನಗೆ ಐಬ್ರೋ ಮಾಡಬೇಕಾಗಿತ್ತು, ಒಳ್ಳೆ ಫೇಶಿಯಲ್ ಕೂಡ ಮಾಡಿ ಅಂತ ಛಾಯಾ ಹೇಳ್ತಾಳೆ. ಆಗ ರೋಹಿಣಿ ಛಾಯನ್ಗೆ ಡೌಟೇ ಬರೆದಿರೋ ರೀತಿ, ಹೌದಾ ಮೇಡಮ್ ಬನ್ನಿ ಒಳ್ಳೆ ಫೇಶಿಯಲ್ ಮಾಡಿ, ನಿಮ್ಮ ಫೇಶೇ ಗುರುತು ಸಿಗೋದಿಲ್ಲದ ಥರ ಮಾಡಿಬಿಡ್ತೀನಿ ಅಂತ ರೋಹಿಣಿ ಹೇಳ್ತಾಳೆ. ಆಗ ಛಾಯಾ ಹೇಳ್ತಾಳೆ, ಏನು ಫೇಸ್ ಚೇಂಜ್ ಮಾಡ್ತೀರಾ ಅಂತ ಕೇಳಿದಾಗ ರೋಹಿಣಿ ಹೇಳ್ತಾಳೆ, ಏನಿಲ್ಲ ಮೇಡಮ್, ಇಲ್ಲಿ ಫೇಶಿಯಲ್ ಮಾಡಿದರೆ ಅಷ್ಟು ಚೆನ್ನಾಗಿರುತ್ತೆ, ಅದಕ್ಕೆ ಹಾಗೆ ಹೇಳಿದೆ ಅಂತ ಹೇಳಿದಾಗ ಸರಿ ನನಗೆ ಫೇಶಿಯಲ್ ಮತ್ತು ಐಬ್ರೋ ಮಾಡಿ ಅಂತ ಛಾಯಾ ಹೇಳಿದಾಗ ರೋಹಿಣಿ, ನೀವು ಇವತ್ತು ಇಲ್ಲಿ ಮಾಡಿರೋ ಫೇಶಿಯಲ್ನ ಜೀವನ ಪೂರ್ತಿ ಮರೆಯಲ್ಲ ಅಂತ ಹೇಳ್ತಾಳೆ. ಆಗ ಛಾಯಾ ಹೇಳ್ತಾಳೆ.
ಆಗ ಛಾಯಾ ಹೇಳ್ತಾಳೆ, ನನ್ನ ಮುಖ ತುಂಬ ಡಲ್ ಆಗಿದೆ, ತುಂಬ ಲೈಟಾಗಿ ಕಾಣೋ ಥರ ಮಾಡಬೇಕು, ಅದು 1 ಅವರಲ್ಲಿ ಆಗಬೇಕು ಅಂತ ಛಾಯಾ ಹೇಳಿದಾಗ ಆಗ ರೋಹಿಣಿ ಹೇಳ್ತಾಳೆ, ಏನು ಮೇಡಮ್ ತುಂಬ ಅರ್ಜೆಂಟಲ್ಲಿದ್ದೀರಾ, ಎಲ್ಲಾದರೂ ಹೋಗೋದಿತ್ತಾ ಅಂತ ಕೇಳಿದಾಗ ಛಾಯಾ ಹೇಳ್ತಾಳೆ, ಹೌದು ಮೇಡಮ್, ನಾಳೆನೇ ನಾನು ಫಾರಿನ್ಗೆ ವಾಪಸ್ ಹೋಗಬೇಕು ಅಂತ ಹೇಳಿದಾಗ ರೋಹಿಣಿ ಕೇಳ್ತಾಳೆ, ಹೌದಾ, ಯಾವ ದೇಶದಿಂದ ಬಂದಿರೋದು ಮೇಡಮ್ ಅಂತ ಕೇಳ್ತಾಳೆ. ಮತ್ತೆ ನಿಮ್ಮ ಹೆಸರೇನು ಅಂತ ಕೇಳಿದಾಗ ಛಾಯಾ ಹೇಳ್ತಾಳೆ, ನಾನು ಕೆನಡಾದಿಂದ ಬಂದಿರೋದು, ನನ್ನ ಹೆಸರು ಛಾಯಾ ಅಂತ ಅಂತ ಹೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಓ ನೀವು ಕೆನಡಾದಲ್ಲಿರೋದಾ, ಅಲ್ಲಿ ಸ್ವಲ್ಪ ಚಳಿ ಅಲ್ವಾ, ಅದಕ್ಕೆ ನಿಮ್ಮ ಫೇಸ್ ಎಲ್ಲ ತುಂಬ ಡ್ರೈ ಆಗಿದೆ, ಇವಾಗಲೇ ಒಂದು ಫೇಸ್ ಕ್ಲೀನರ್ ಮಾಡಿದ ಮೇಲೆ ಮುಖ ಎಲ್ಲ ಸರಿಯಾಗತ್ತೆ, ಇವಾಗಲೇ ನಾನೆಲ್ಲ ಇದಕ್ಕೆ ಏನು ಏನು ಬೇಕು ಎಲ್ಲ ತಗೊಂಡು ಬರ್ತೀನಿ ಅಂತ ಒಳಗಡೆ ಬಂದು ಮನೋಜನ್ಗೆ ಫೋನ್ ಮಾಡ್ತಾಳೆ ರೋಹಿಣಿ. ಹೆಲೋ ಮನೋಜ್, ಎಲ್ಲಿದ್ದೀರಿ ಅಂತ ಕೇಳಿದಾಗ ಮನೋಜ್ ಹೇಳ್ತಾನೆ, 14 ಲಕ್ಷ ಬೇಕಲ್ವಾ, ಅದಕ್ಕೆ ರೋಡ್ ರೋಡ್ ಅಲಿತಿದ್ದೀನಿ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ನೀವೇನು ರೋಡ್ ರೋಡ್ ಅಲೆಯೋದು ಬೇಡ, ನಮ್ಮ ಪಾರ್ಲರ್ಗೆ ಬೇಗ ಬನ್ನಿ ಅಂತ ರೋಹಿಣಿ ಹೇಳ್ತಾಳೆ. ಆಗ ಮನೋಜ ಪಾರ್ಲರ್ಗೆ ಯಾಕೆ ಅಂತ ಕೇಳಿದಾಗ ರೋಹಿಣಿ ಹೇಳ್ತಾಳೆ, ನಿಮಗೆ 14 ಅಲ್ಲ 27 ಲಕ್ಷ ಸಿಗುತ್ತೆ ಅಂತ ಹೇಳಿದಾಗ ಮನೋಜ ಹೇಳ್ತಾನೆ, ಏನು ತಮಾಷೆ ಮಾಡ್ತಿದ್ಯಾ, ಇಲ್ಲ ನಿನ್ನಪ್ಪ ಜೈಲಿನಿಂದ ಬಂದುಬಿಟ್ನಾ ಅಂತ ಕೇಳಿದಾಗ ರೋಹಿಣಿ, ಇಲ್ಲ ನಿನಗೆ ಮೋಸ ಮಾಡಿ 27 ಲಕ್ಷ ತಗೊಂಡು ಹೋಗಿದ್ಲಲ್ಲ ಆ ಛಾಯಾ, ಅವಳು ನನ್ನ ಪಾರ್ಲರ್ನಲ್ಲಿದ್ದಾಳೆ ಅಂತ ಹೇಳ್ತಾಳೆ. ಆಗ ಮನೋಜನ್ಗೆ ಶಾಕ್ ಆಗುತ್ತೆ, ನೀನು ಸರಿಯಾಗಿ ನೋಡಿದೆ ತಾನೆ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಹೌದು ನೀನು ಆವತ್ತು ಫೋಟೋ ತೋರಿಸಿದ್ಯಲ್ಲ ಅವಳೇ ಇವಳು, ಅವಳ ಹೆಸರು ಛಾಯನೇ, ನೀನು ಬೇಗ ಬಂದುಬಿಡು ಅಂತ ಮನೋಜ್ ಕೇಳಿದಾಗ ಮನೋಜ್ ಹೇಳ್ತಾನೆ, ಸರಿ ಅವಳನ್ನು ಎಲ್ಲೂ ಹೋಗೋದಕ್ಕೆ ಬಿಡಬೇಡ, ನಾನು ಬರೋವರೆಗೂ ಪಾರ್ಲರ್ನಲ್ಲೇ ಹಿಡಿದಿಟ್ಕೊ ಅಂತ ಮನೋಜ್ ಕಾಲ್ ಕಟ್ ಮಾಡಿ ರೋಹಿಣಿ ಇರೋ ಪಾರ್ಲರ್ಗೆ ಓಡ್ ಬರ್ತಾನೆ. ಈ ಕಡೆ ಛಾಯಾ ಕುರ್ಚಿ ಮೇಲೆ ಆರಾಮಾಗಿ ಕೂತ್ಕೊಂಡಿರ್ತಾಳೆ. ಆಗ ಮನೋಜ ಹಿಂದ್ಗಡೆಯಿಂದ ಬಂದು, ನೀನು ಆರಾಮಾಗಿ ಕೆನಡಕ್ಕೆ ಹೋಗಿ ನಂದು 27 ಲಕ್ಷ ಕದ್ಕೊಂಡು ಹೋಗಿ ಲೈಫ್ ಒಳ್ಳೆ ಸೆಟಲ್ ಮಾಡ್ಕೊಂಡ್ಬಿಟ್ಟೆ ಅಲ್ವಾ ಅಂತ ಹೇಳ್ತಾನೆ. ಅದನ್ನು ಕೇಳಿ ಛಾಯನ್ಗೆ ಗಾಬರಿಯಾಗಿ ಹಿಂತಿರುಗಿ ನೋಡ್ತಾಳೆ. ಮನೋಜ್ ಹಿಂದ್ಗಡೆಯಿಂದ ನಿಂತ್ಕೊಂಡಿರ್ತಾನೆ. ಆಗ ಛಾಯಾ ಹೇಳ್ತಾಳೆ, ನೀನು ಯಾಕೆ ಇಲ್ಲಿಗೆ ಬಂದೆ, ನನ್ನನ್ನು ಹುಡ್ಕೊಂಡು ನೀನು ಯಾಕೆ ಇಲ್ಲಿಗೆ ಬಂದಿರೋದು, ಇದು ಲೇಡೀಸ್ ಪಾರ್ಲರು ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಇದು ನನ್ನ ಹೆಂಡತಿ ಪಾರ್ಲರು, ನನ್ನ ಹೆಂಡತಿ ಪಾರ್ಲರ್ಗೆ ಬಂದು ಸರಿಯಾಗಿ ಸಿಕ್ಕಾಕೊಂಡಿದ್ಯಾ, ಇವತ್ತು ನಿನ್ನನ್ನು ದುಡ್ಡು ಕೊಡೋವರೆಗೂ ಎಲ್ಲೂ ಹೋಗೋದಕ್ಕೆ ಬಿಡೋದಿಲ್ಲ ಅಂತ ಮನೋಜ್ ಹೇಳ್ತಾನೆ. ಆಗ ಛಾಯಾ ಹೇಳ್ತಾಳೆ, ಏನು ನಿನ್ನ ಹೆಂಡತಿ ಪಾರ್ಲರ ಇದು ಅಂತ ಕೇಳಿದಾಗ ಮನೋಜ್ ಹೇಳ್ತಾನೆ, ಹೌದು ನನ್ನ ಹೆಂಡತಿ ಪಾರ್ಲರ್ ಇದು, ನೀನು ನನ್ನ ಲೈಫಲ್ಲಿ ಬಂದು ನನ್ನ ಜೀವನ ಹಾಳು ಮಾಡಿಬಿಟ್ಟು ಹೋಗಿದ್ದೆ, ರೋಹಿಣಿ ದೇವತೆ ಥರ ಬಂದು ನನ್ನ ಜೀವನ ಸರಿ ಮಾಡಿದ್ಲು. ಆಗ ಛಾಯಾ ಹೇಳ್ತಾಳೆ, ಇವಾಗ ನಿನ್ನ ಜೀವನ ಸರಿ ಆಯ್ತಲ್ಲ, ಮರ್ಯಾದೆಯಿಂದ ಇಲ್ಲಿಂದ ಹೋಗ್ಬಿಡು ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಏ ಎಷ್ಟೇ ಧೈರ್ಯ ನಿನಗೆ, ನನ್ನ ಗಂಡನ ದುಡ್ಡು ತಗೊಂಡು ಹೋಗಿ ಓಡ್ ಹೋಗಿರೋದಲ್ಲದೆ ನನ್ನ ಗಂಡನಿಗೆ ಹೆದರ್ಸ್ತಿದ್ಯಾ ಅಂತ ರೋಹಿಣಿ ಛಾಯನ್ಗೆ ಬೈತಾಳೆ. ಆಗ ರೋಹಿಣಿ ಮನೋಜನ ಹತ್ರ ಹೇಳ್ತಾಳೆ, ಮನೋಜ್ ಹೇಗೂ ನಾವು ಆವತ್ತು ಇವಳ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ವಲ್ವಾ, ಇವತ್ತು ಇವಳು ನಮ್ಮ ಕೈಗೆ ಸಿಕ್ಕಿಬಿದ್ದಾಳೆ, ಬೇಗ ಇನ್ಸ್ಪೆಕ್ಟರ್ ಕಾಲ್ ಮಾಡಿ ಇಲ್ಲಿಗೆ ಬರೋದಕ್ಕೆ ಹೇಳಿ ಅಂತ ರೋಹಿಣಿ ಹೇಳಿದಾಗ ಛಾಯನ್ಗೆ ಭಯ ಆಗತ್ತೆ. ಏ ಇನ್ಸ್ಪೆಕ್ಟರ್ ಎಲ್ಲ ಯಾರೂ ಬೇಡ, ನಾನು ನಾಳೆನೇ ಕೆನಡಾಕ್ಕೆ ವಾಪಸ್ ಹೋಗಬೇಕು ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ನಮಗೆ ಕೊಡಬೇಕಾಗಿರೋ ದುಡ್ಡನ್ನು ವಾಪಸ್ ಕೊಟ್ಟು ನೀನು ಎಲ್ಲಿ ಬೇಕಾದರೂ ಹೋಗಿ ಸಾಯಿ ಅಂತ ಹೇಳ್ತಾಳೆ.
ಆಗ ಛಾಯಾ ಹೇಳ್ತಾಳೆ, ದುಡ್ಡೆಲ್ಲ ಕೊಡೋದಿಕ್ಕೆ ಆಗಲ್ಲ, ಅವನೇನು ನನಗೆ ದುಡ್ಡನ್ನು ಸುಮ್ಮನೆ ಕೊಟ್ಟಿಲ್ಲ, ಅವನು ನನ್ನ ಜೊತೆ 6 ತಿಂಗಳು ಲಿವಿಂಗ್ ರಿಲೇಷನ್ಶಿಪ್ನಲ್ಲಿ ಇದ್ದ, 6 ತಿಂಗಳಿಗೆ ಆ ದುಡ್ಡು ಸರಿ ಹೋಯಿತು ಅಂತ ಹೇಳಿದಾಗ ರೋಹಿಣಿಗೆ ಸಿಟ್ಟು ಬರುತ್ತೆ. ಏ ಎಂಥ ಹೆಣ್ಣೆ ನೀನು, ಈ ಥರ ಮಾತೆಲ್ಲ ಹೇಳೋದಕ್ಕೆ ನಿನಗೆ ನಾಚಿಕೆ ಆಗಲ್ವಾ, ನೀನು ಯಾವ ಥರದ ಹೆಣ್ಣು ಅಂತ ರೋಹಿಣಿ ಛಾಯನ್ಗೆ ಬೈತಾಳೆ. ಇವಳು ನಮ್ಮ ಮಾತು ಕೇಳಲ್ಲ, ಮನೋಜ್ ಬೇಗ ಪೊಲೀಸರಿಗೆ ಫೋನ್ ಮಾಡಿ ಅಂತ ಹೇಳಿದಾಗ ಮನೋಜ್ ಪೊಲೀಸರಿಗೆ ಫೋನ್ ಮಾಡ್ತಾಳೆ. ಆಗ ಛಾಯಾ ತಪ್ಪಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾಳೆ. ಆಗ ರೋಹಿಣಿ ಅಲ್ಲೇ ಹತ್ತಿರದಲ್ಲಿರೋ ಒಂದು ಕತ್ರಿ ತಗೊಂಡು ಅವಳು ಕುತ್ತಿಗೆಗೆ ಹಿಡಿದು, ನೀನೇನಾದರೂ ತಪ್ಪಿಸ್ಕೊಂಡ್ರೆ ಈ ಕತ್ರಿನ ನಿನ್ನ ಕುತ್ತಿಗೆಗೆ ಹಾಕಿ ಬಿಡ್ತೀನಿ ಅಂತ ರೋಹಿಣಿ ಛಾಯನ್ಗೆ ಹೆದರಿಸ್ತಾಳೆ. ಅದೇ ಸಮಯಕ್ಕೆ ಪೊಲೀಸ್ನವರು ಅಲ್ಲಿಗೆ ಬಂದಾಗ ಪೊಲೀಸ್ನವ್ರ ಹತ್ರ ಛಾಯಾ ಓಡಿ ಹೋಗಿ, ಸರ್ ಇವರಿಬ್ಬರು ಯಾರು ಅಂತ ಗೊತ್ತಿಲ್ಲ, ನನ್ನನ್ನು ಇಲ್ಲಿ ಹಿಡಿದಿಟ್ಕೊಂಡು ನನ್ನ ಹತ್ರ ದುಡ್ಡು ಕೊಡಿ ಅಂತ ಪೀಡಿಸ್ತಿದ್ದಾರೆ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಸುಳ್ಳು ಹೇಳ್ತಿದ್ದಾರೆ ಸರ್, ನಿಮಗೆ ಫೋನ್ ಮಾಡಿರೋದೇ ನಾವು, ನಮ್ಮ ದುಡ್ಡನ್ನು ಕದ್ಕೊಂಡು ಓಡಿ ಹೋದವಳು ಇವಳು ಅಂತ ಹೇಳಿದಾಗ ರೋಹಿಣಿ ಮತ್ತೆ ಹೇಳ್ತಾಳೆ, ಸರ್ ನಮ್ಮ ಮಾವನ ರಿಟೈರ್ಮೆಂಟ್ ದುಡ್ಡದು, ನಮ್ಗೆ ದಯವಿಟ್ಟು ಅದನ್ನು ಕೊಡಿಸಿ ಅಂತ ಹೇಳಿದಾಗ ಛಾಯಾ ಹೇಳ್ತಾಳೆ, ಸರ್ ಇವಳು ಸುಳ್ಳು ಹೇಳ್ತಿದ್ದಾಗ ಇದ್ದಾಳೆ ಅಂತ ಹೇಳಿದಾಗ ಪೊಲೀಸ್ನವ್ರು ಹೇಳ್ತಾರೆ, ಮುಚ್ಚಮ್ಮ ಬಾಯಿ, ಇವರು 6 ತಿಂಗಳ ಮುಂದೆನೇ ನಿನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ರು, ಸುಮ್ಮನೆ ಇವ್ರು ದುಡ್ಡು ಕೊಟ್ಬಿಡು, ಇಲ್ಲ ಅಂದರೆ ಸ್ಟೇಷನ್ಗೆ ಬಾ ಅಂತ ಛಾಯನ ಸ್ಟೇಷನ್ಗೆ ಎಳ್ಕೊಂಡು ಹೋಗ್ತಾರೆ. ಈ ಕಡೆ ಮೀನಾ ಹೂವನ್ನೆಲ್ಲ ಮಾರ್ತಾ ತನ್ನ ಗಾಡಿನ ಲೋ ಪಾರ್ಕಿಂಗ್ನಲ್ಲಿ ನಿಲ್ಲಿಸಿ ಬೀಗನೂ ಅಲ್ಲೇ ಬಿಟ್ಟು ಹೋಗಿರ್ತಾಳೆ. ಆಗ ಅಲ್ಲಿಗೆ ಪಬ್ಲಿಕ್ ಪೊಲೀಸ್ನವ್ರು ಬಂದು ಗಾಡಿನ ಎತ್ತಾಕೊಂಡು ಹೋಗ್ತಾರೆ. ಆಗ ಮೀನಾ ವಾಪಸ್ ಬಂದು ನೋಡಿದಾಗ ಗಾಡಿ ಇಲ್ಲದೆ ಮೀನಾ ಕಂಗಾಲಾಗಿ ಆಚೆ ಈಚೆ ಎಲ್ಲ ಹುಡುಕಿ ಭಿಕ್ಷುಕನ ಹತ್ರ ಕೇಳ್ತಾಳೆ. ಆಗ ಭಿಕ್ಷುಕ ಪೊಲೀಸ್ನವ್ರು ತಗೊಂಡಿರೋದ್ರ ಬಗ್ಗೆ ಹೇಳಿದಾಗ ಮೀನನ್ಗೆ ಏನು ಮಾಡಬೇಕು ಅಂತ ತೋಚದೆ ಸೂರ್ಯನ್ ಕಾಲ್ ಮಾಡಿ ವಿಷಯನ ಹೇಳ್ತಾಳೆ. ಸರಿ ಅಂತ ಮೀನಾ ಮತ್ತು ಸೂರ್ಯ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ. ಪೊಲೀಸ್ ಸ್ಟೇಷನಲ್ಲಿ ಮನೋಜ್ ಮತ್ತು ರೋಹಿಣಿ ಇರೋದು ನೋಡಿ ಸೂರ್ಯ ಶಾಕ್ ಆಗ್ತಾನೆ. ಅದು ಅವನ ಜೊತೆ ಆ ಛಾಯನೂ ಇರ್ತಾಳೆ. ಅದನ್ನ ನೋಡಿ ಸೂರ್ಯ ಶಾಕ್ ಆಗ್ತಾನೆ. ಇರೋ ವಿಷಯನೆಲ್ಲ ರೋಹಿಣಿ ಸೂರ್ಯನ ಬಳಿ ಹೇಳಿದಾಗ ಸೂರ್ಯನಿಗೆ ಛಾಯನ್ಗೆ ಸರಿಯಾಗಿ ಬೈತಾನೆ. ನಮ್ಮ ಅಪ್ಪನ ದುಡ್ಡು ತಗೊಂಡು ಇಷ್ಟು ದಿನ ಎಂಜಾಯ್ ಮಾಡ್ತಿದ್ಯಾ, ಇವಾಗ ಸರಿಯಾಗಿ ಸಿಕ್ಕಾಕೊಂಡೆ ಕಣೆ ನೀನು, ಇವತ್ತು ದುಡ್ಡು ಕೊಡದೆ ಹೋದರೆ ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ ಅಂತ ಸೂರ್ಯ ಹೇಳಿದಾಗ ರೋಹಿಣಿ ಮತ್ತು ಮನೋಜ್ಗೆ ಶಾಕ್ ಆಗುತ್ತೆ. ಅಯ್ಯೋ ದೇವರೇ, 27 ಲಕ್ಷ ಇವಳಿಂದ ನಾವು ಹೇಗಾದರೂ ತಗೊಳ್ಬೋದು ಅಂತ ಅಂದ್ಕೊಂಡ್ರೆ ಇವನು ಬಂದು ಇದರಲ್ಲಿ ಸಿಕ್ಕಾಕೊಂಡ್ಬಿಟ್ನಲ್ಲ, ಇವನಿಗೂ ಈ ವಿಷಯ ಗೊತ್ತಾಗೋಯ್ತು, ಇನ್ನು ಇದು ದುಡ್ಡನ್ನು ನಾವು ನಮ್ಮ ಅಪ್ಪನಿಗೆ ಕೊಡಬೇಕು ಅಂತ ಮನೋಜ್ ಶಾಕ್ ಆಗ್ತಾನೆ. ಹಾಗಾದರೆ ಮುಂದೇನಾಗುತ್ತೆ ಈ ಸಂಚಿಕೆ? 27 ಲಕ್ಷನ ಸೂರ್ಯ ರಂಗನಾಥ್ಗೆ ತಗೊಂಡು ಹೋಗಿ ಕೊಡಬಹುದಾ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.